ದೇವರಿಗೆ ಸ್ತೋತ್ರ. ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನನ್ನ ವಂದನೆಗಳು. ಪ್ರೀತಿಯ ದೇವರ ಮಕ್ಕಳೇ, ಈ ದಿನದ ದೇವರ ವಾಕ್ಯ ಮತ್ತಾಯನು ಬರೆದ ಸುವಾರ್ತೆ 8ನೇ ಅಧ್ಯಾಯ 16 ಮತ್ತು 17 ವಚನಗಳು. ಸಂಜೆಯಾಗಲು ದೆವ್ವ ಹಿಡಿದಿದ್ದ ಬಹಳ ಜನರನ್ನು ಆತನ ಬಳಿಗೆ ಕರೆತಂದರು. ಆತನು ಮಾತು ಮಾತ್ರದಿಂದಲೇ ದೆವ್ವಗಳನ್ನು ಬಿಡಿಸಿದಲ್ಲದೆ ಮೈಯಲ್ಲಿ ನೆಟ್ಟಗಿಲ್ಲದವರೆಲ್ಲರನ್ನು ವಾಸಿ ಮಾಡಿದನು. ಇದಲ್ಲದೆ ಇದರಿಂದ ನಮ್ಮ ಬೇನೆಗಳನ್ನು ತಾನೇ ತೆಗೆದುಕೊಂಡು ನಮ್ಮ ರೋಗಗಳನ್ನು ಹೊತ್ತುಕೊಂಡನು ಎಂದು ಯೆಶಾಯನೆಂಬ ಪ್ರವಾದಿಯಿಂದ ಹೇಳಿರುವ ಮಾತು ನೆರವೇರಿತು. ಹೌದು ಪ್ರೇರೆ, ಸಂಜೆಯಾಗಲು ಯೇಸು ಕ್ರಿಸ್ತನ ಬಳಿಗೆ ಅನೇಕ ಬಹಳಷ್ಟು ಜನರನ್ನು ಕರೆತರಲಾಗಿ ಆತನು ದೆವ್ವ ಹಿಡಿದಿರ್ತಕ್ಕಂಥವರನ್ನು ಮಾತಿನಿಂದ ಅವರಿಗೆ ಏನು ಮಾಡ್ತಾನೆ ಅಂದ್ರೆ ಬಿಡುಗಡೆ ಮಾಡಿದ್ದ ಅಂತ ನಾವು ನೋಡ್ತೇವೆ. ಯೇಸುವಿನ ಬಳಿಗೆ ಬರುವಾಗ ದೆವ್ವಗಳಿಂದ ಬಿಡುಗಡೆ ಆಗ್ತಕ್ಕಂಥದ್ದು, ಮೈಯಲ್ಲಿ ನೆಟ್ಟಗಿಲ್ಲದ ಬಹು ಜನರನ್ನು ಏನು ಮಾಡ್ತಾನಂದ್ರೆ ಆತನು ವಾಸಿ ಮಾಡಿದ ಎಂಬುದಾಗಿ ನಾವು ನೋಡ್ತೇವೆ. ಥರಥರವಾಗಿರ್ತಕ್ಕಂಥ ರೋಗ, ಬ್ಯಾನಿ, ಬ್ಯಾಸರ್ಕಿಗಳಿಂದ ಸಂಪೂರ್ಣವಾಗಿ ಯೇಸುವಿನ ಬಳಿಗೆ ಬಂದಾಗ ಅವರೆಲ್ಲರನ್ನು ಯೇಸು ಕ್ರಿಸ್ತನ ಏನು ಮಾಡ್ತಾನಂದ್ರೆ ವಾಸಿ ಮಾಡಿದ. ವಾಸಿ ಮಾಡಿದ ಮೇಲೆ ನಾವು ನೋಡ್ತೀವಿ, ಯೆಶಾಯನು ಬರೆದ ಪ್ರವಾದನೆ ಗ್ರಂಥದಲ್ಲಿ 53ನೇ ಅಧ್ಯಾಯದಲ್ಲಿ ಹೇಳಿರ್ತಕ್ಕಂಥ ವಚನ ಅಲ್ಲಿ ನೆರವೇರ್ತಕ್ಕಂಥದ್ದು ನಾವು ನೋಡ್ತೇವೆ. ಇದರಿಂದ ನಮ್ಮ ಬೇನೆಗಳನ್ನು ತಾನೇ ತೆಗೆದುಕೊಂಡನು, ನಮ್ಮ ರೋಗಗಳನ್ನು ಹೊತ್ತುಕೊಂಡನು ಎಂಬುದಾಗಿ ಯೆಶಾಯನು ಪ್ರವಾದನೆ ಗ್ರಂಥದಲ್ಲಿ ಬರೆದಿರುವುದನ್ನು ಯೇಸು ಸ್ವಾಮಿ ನೆರವೇರಿಸ್ತಾ ಇದ್ದಾನೆ. ಅದಕ್ಕಾಗಿ ಆತನು ಹೇಳುತ್ತಾನೆ, ಧರ್ಮಶಾಸ್ತ್ರವನ್ನು ನಾನು ತೆಗೆದುಹಾಕುವುದಕ್ಕಾಗಿ ಬಂದಿಲ್ಲ, ಅದನ್ನು ನೆರವೇರಿಸುವುದಕ್ಕಾಗಿ ಬಂದಿದ್ದೇನೆ ಎಂಬುದಾಗಿ ಆತನು ಹೇಳಿದ್ದಾನೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತೇವೆ, ನಿಮ್ಮಲ್ಲಿ ಬೇನೆಗಳಿರುವುದಾದರೆ, ಕಾಯಿಲೆಗಳಿರುವುದಾದರೆ, ನೀವು ಯೇಸುವಿನ ಬಳಿಗೆ ಬರುವುದಾದರೆ ಯೇಸು ನಿಮ್ಮನ್ನು ಅದರಿಂದ ಸಂಪೂರ್ಣವಾಗಿ ಬಿಡುಗಡೆಗೊಳಿಸ್ತಕ್ಕಂಥವನಾಗಿದ್ದಾನೆ. ಅದಕ್ಕಾಗಿ ದೇವರು ತಾನೇ ಒಂದು ವಾಕ್ಯದಿಂದ ನಿಮ್ಮೆಲ್ಲರಿಗೆ ಏನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸಲಿ. Praise the Lord.